ಹಲೋ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ಇದು ನಿಮ್ಮ ಪ್ರೀತಿಯ Co sisters vlog. ನಾನಿವತ್ತು ಹಳ್ಳಿಗಳ ಕಡೆ ಮಾಡುವಂತಹ ಹಳ್ಳಿ ಸ್ಟೈಲ್ ಮೀನು ಸಾರು ಹೇಗೆ ಮಾಡೋದು ಈಸಿಯಾಗಿ ಹಾಗೆ ಕ್ವಿಕ್ಕಾಗಿ ಅಂತ ನೋಡೋಣ. ನೀವೇನಾದರೂ ಈ ಥರ ಟ್ರೈ ಮಾಡಿದ್ರೆ ಡೆಫಿನೆಟಾಗಿ ಪ್ರತಿ ಸಲನೂ ಫಿಶ್ ಸಾಂಬಾರು ಇದೇ ಥರನೇ ಮಾಡ್ಕೊಂಡು ತಿಂತೀರ. ಯಾಕಂದರೆ ತುಂಬ ಈಸಿಯಾಗಿರುತ್ತೆ, ಹಾಗೆ ಸಖತ್ ಟೇಸ್ಟಾಗಿ ಕೂಡ ಇರುತ್ತೆ. ಎಸ್ಪೆಷಲಿ ಇದರಲ್ಲಿ ಸಿಗುವಂಥ ತಲೆ ಮಕ್ಕಳಿಗೆ ತಿನ್ನಿಸೋದ್ರಿಂದ ಬ್ರೈನ್ ತುಂಬ ಆ್ಯಕ್ಟಿವೇಟ್ ಆಗುತ್ತೆ, ಹಾಗೆ ತುಂಬ ಮೆಮೊರಿ ಪವರ್ ಕೂಡ ತುಂಬ ಚೆನ್ನಾಗಾಗತ್ತೆ. ಇವನ್ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಈ ಮೀನು ಸಾಂಬಾರು ನಾನು ಮಾಡ್ದಂಥ ರೀತಿಲಿ ನೀವು ಮಾಡಿದ್ರೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಇದಕ್ಕೆ ಎರಡು ಕೆ ಜಿ ಕಾಟ್ಲಾ ಫಿಶ್ ತೊಗೊಂಡಿದ್ದೀನಿ. ಕಾಟ್ಲಾನ ಕ್ಯಾಟ್ಲಾನ ನಿಮ್ಮ ಕಡೆ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ನಮ್ಮ ಕಡೆ ಕ್ಯಾಟ್ಲಾ ಫಿಶ್ ಅಂತ ಹೇಳ್ತಾರಲ್ವ. ಸೊ ಕ್ಯಾಟ್ಲಾ ಫಿಶ್ನ ಚೆನ್ನಾಗಿ ವಾಶ್ ಮಾಡಿ ಅದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪು ಹಾಗೆ ಹುಣಸೆಹಣ್ಣ ಹಾಕಿ ಚೆನ್ನಾಗಿ ಫಸ್ಟ್ ಒಂದು ಹಾಫ್ ಆನ್ ಅವರ್ ಅದನ್ನು ನೆನೆ ಇಡಬೇಕು. ನೆನೆ ಇಡೋದ್ರಿಂದ ಅದನ್ನು ನೀಟಾಗಿ ವಾಶ್ ಆದಂಗೆ ಆಗುತ್ತೆ. ಹಾಗೆ ಅದರಲ್ಲಿ ಏನಾದರೂ ಗಲೀಜ ಏನಾದರೂ ಇದ್ದರೆ ನೀಟಾಗಿ ಅದು ಕ್ಲಿಯರ್ ಆಗುತ್ತೆ. ಈಗ ಚೆನ್ನಾಗಿ ಅದನ್ನು ವಾಶ್ ಎಲ್ಲ ಮಾಡ್ಕೊಂಡಾದ್ಮೇಲೆ ಈಗ ಒಂದು ಕಡಾಯಿ ಇಟ್ಕೊಂಡು ಒಂದು ಎರಡು ಸ್ಪೂನಷ್ಟು ನಾನು ಎಣ್ಣೆ ಹಾಕೋತಾ ಇದ್ದೀನಿ. ಒಂದು ಹಾಫ್ ಆನ್ ಅವರ್ಗಿಂತ ನೀವು ಒನ್ ಅವರು ಕೂಡ ಇಟ್ಟರು ಆಗುತ್ತೆ. ಇದಕ್ಕೊಂದು ಎರಡು ನಾನು ಈರುಳ್ಳಿ ಹಾಕೋತಾ ಇದ್ದೀನಿ ಮೀಡಿಯಮ್ ಸೈಜಲ್ಲಿ. ಹಾಗೆ ಒಂದು ಮೂರು ಬೆಳ್ಳುಳ್ಳಿ ಕೂಡ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಇರಬೇಕು. ಹಾಗೆ ಒಂದು ಎರಡು ಇಂಚಷ್ಟು ಶುಂಠಿ ಕೂಡ ಹಾಕೋತಾ ಇದ್ದೀನಿ. ಈಗ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಫ್ರೈ ಮಾಡ್ಕೋಬೇಕಾದ್ರೆ ಒಂದು ನಾಲ್ಕು ಚಕ್ಕೆ ಹಾಗೆ ಒಂದು ನಾಲ್ಕು ಲವಂಗ ಕೂಡ ಹಾಕೋತಾ ಇದ್ದೀನಿ. ಈಗ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ನಾನು ಇದಕ್ಕೆ ಆರರಿಂದ ಎಂಟು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಹಾಗೆ ಒಂದು ನಾಲ್ಕು ಗೋಡಂಬಿ ಕೂಡ ಹಾಕೋತಾ ಇದ್ದೀನಿ. ಗೋಡಂಬಿ ಏನಕ್ಕೆ ಹಾಕೋತಾ ಇದ್ದೀನಿ ಅಂದರೆ ಟೇಸ್ಟ್ ಸ್ವಲ್ಪ ರಿಚ್ ಆಗಿ ಬರಲಿ ಅಂತ. ಬ್ಯಾಡಗಿ ಏನಕ್ಕೆ ಹಾಕೋತಿದ್ದೀನಿ ಅಂದರೆ ಸ್ವಲ್ಪ ಕಲರ್ ಕೂಡ ಚೆನ್ನಾಗಿ ಬರಲಿ ಅಂತ. ಈಗ ಒಂದು ನಾಲ್ಕರಿಂದ ಐದು ಟೊಮೆಟೊನ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೊಂಡು ಚೆನ್ನಾಗಿ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ನಾನು ಇದಕ್ಕೆ ಹುಳಿ ಟೊಮೆಟೊ ಹಾಕೋತಾ ಇದ್ದೀನಿ. ಹಾಗೆ ಒಂದು ನಿಂಬೆಹಣ್ಣು ಗಾತ್ರದ ಹುಣ್ಸೆಹಣ್ಣು ಕೂಡ ಹಾಕೋತಾ ಇದ್ದೀನಿ. ಕೆಲವ್ರು ಏನು ಮಾಡ್ತಾರೆ, ಬಿಸಿನೀರಲ್ಲಿ ನೆನೆಸ್ಕೊಂಡು ಸಾಂಬಾರು ಕುದಿಬೇಕಾದ್ರೆ ಹಾಕ್ತಾರಲ್ವಾ, ಸೊ ಆ ಥರನಾದರೂ ಹಾಕ್ಬೋದು. ಈಗ ಡೈರೆಕ್ಟಾಗಿ ನೀವು ಒಗ್ಗರಣೆಗೆ ಕೂಡ ಹಾಕ್ಬೋದು, ನಿಮ್ಮ ಇಷ್ಟ ಯಾವ ಥರನಾದರೂ ಹಾಕೊಳ್ಳಿ. ಈಗ ಚೆನ್ನಾಗಿ ಅದನ್ನು ಮೆಲ್ಟ್ ಆಗೋವರೆಗೂ, ಲೈಕ್ ತುಂಬ ಸಾಫ್ಟ್ ಆಗೋವರೆಗೂ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಇದಕ್ಕೆ ಒಂದೂವರೆ ಸ್ಪೂನಷ್ಟು ನಾನು ಸಾಂಬಾರು ಪುಡಿ ಹಾಕ್ತಾ ಇದ್ದೀನಿ. ಅಂದರೆ ಹುಳಿ ಸಾಂಬಾರು ಪುಡಿಗೆ ಯೂಸ್ ಮಾಡ್ತಾರಲ್ಲ, ಸೊ ಅದನ್ನೇ ನಾನು ಒಂದೂವರೆ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಈಗ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಹಸಿ ವಾಸನೆ ನೀಟಾಗಿ ಹೋಗೋವರೆಗೂ ಹುರ್ಕೊಂಡು ಒಂದೂವರೆ ಬೌಲಷ್ಟು ನಾನು ತೆಂಗಿನಕಾಯಿ ತುರಿ ಹಾಕೋತಾ ಇದ್ದೀನಿ. ತೆಂಗಿನಕಾಯಿ ತುರಿನೂ ಈ ಥರ ಫ್ರೈ ಮಾಡೋದ್ರಿಂದ ಸಾಂಬಾರು ಡಬಲ್ ಟೇಸ್ಟ್ ಆಗುತ್ತೆ. ನೀವು ಟ್ರೈ ಮಾಡಿಲ್ಲ ಅಂದರೆ ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮಿಕ್ಸರ್ಗೆ ಹಾಕೊಂಡು ರುಬ್ಕೊಳ್ಳೋದ್ಕಿಂತ ಮಸಾಲೆಗೆ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಬ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಈ ಈ ಟೇಸ್ಟು. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಮಸಾಲೆ ಚೆನ್ನಾಗಿ ಆರೋವರೆಗೂ ವೆಯ್ಟ್ ಮಾಡಬೇಕು. ಈಗ ಆಲ್ಮೋಸ್ಟ್ ಈ ಮಸಾಲೆ ಎಲ್ಲ ರೆಡಿ ಆಗಿದೆ. ಈಗ ಚೆನ್ನಾಗಿ ನಾವು ಫೈನಾಗಿ ರುಬ್ಕೊಬೇಕಾಗತ್ತೆ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನ ಮಸಾಲೆ ನೀಟಾಗಿ ಆರದ್ಮೇಲೆ ಹಾಕಬೇಕಾಗತ್ತೆ. ಈಗ ಒಂದು ಜಾರ್ ತಗೊಂಡು ಮಸಾಲಾನೆಲ್ಲ ಇದ್ರೊಳಗಡೆ ಹಾಕೊಂಡು ಚೆನ್ನಾಗಿ ನೀವು ಫೈನಾಗಿ ರುಬ್ಕೊಬೇಕಾಗತ್ತೆ. ತರ್ತರಿಯಾಗೆಲ್ಲ ರುಬ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರಲ್ಲ, ಬಟ್ ಒಳಕಲ್ಲಲ್ಲೆಲ್ಲ ರುಬ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಈ ಟೇಸ್ಟು. ಬಟ್ ಒಳ್ಕಲ್ ಇಲ್ದಿದವರು ಈ ಥರ ನೀವು ರುಬ್ಕೊಬೋದು. ಹಳ್ಳಿಗಳ ಕಡೆ ಎಲ್ಲ ಖಾರನ ಕಲ್ಲಲ್ಲಿ ಅರಿತಾರಲ್ವ, ಆ ಟೇಸ್ಟೇ ತುಂಬಾ ಚೆನ್ನಾಗಿರುತ್ತೆ. ಬಟ್ ಆ ಟೇಸ್ಟ್ ಈ ಜನ್ರೇಷನಲ್ಲಿ ನಾವು ಕೊಡೋಕ್ಕಾಗೋದಿಲ್ಲ. ಸೊ ಇರೋರು ಈ ಥರನೇ ನಾವು ರುಬ್ಕೊಂಬೋದಲ್ವ, ಈ ಥರ ಫೈನಾಗಿ ರುಬ್ಕೊಬೇಕು. ಇವಾಗ ಇದನ್ನು ಮಾಡಲಿಕ್ಕೆ ಈ ಥರ ಅಗ್ಲ ಇರೋ ಪಾತ್ರೆ ತೊಗೋಬೇಕಾಗತ್ತೆ. ಅಂದರೆ ಸ್ವಲ್ಪ ಬಾಯಿ ಅಗ್ಲ ಇರೋ ಥರ ತೊಗೋಬೇಕು. ಚಿಕ್ಕ ಪಾತ್ರೆಯಲ್ಲೇ ಹಾಕೊಳ್ಳೋದ್ರಿಂದ ಮೀನು ಬೇಯೋದಿಲ್ಲ. ಹಾಗೆ ಈ ಕಡಾಯಲ್ಲಿ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಇಡಿಯಷ್ಟು ಈರುಳ್ಳಿ ಹಾಗೆ ಒಂದು ಇಡಿಯಷ್ಟು ನಾವು ಕರಿಬೇವು ಹಾಕೊಳ್ಳೋಣ. ಕರಿಬೇವು ಯಾವುದೇ ಕಾರಣಕ್ಕೂ ನೀವು ಸ್ಕಿಪ್ ಮಾಡಬಾರ್ದು, ಕರಿಬೇವು ತುಂಬ ಟೇಸ್ಟ್ ಕೊಡುತ್ತೆ. ಹಾಗೆ ಒಂದು ಟೀ ಸ್ಪೂನಷ್ಟು ಅರಿಶಿನದ ಪುಡಿ ಹಾಕೊಂಡು ಚೆನ್ನಾಗಿ ನೀವು ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಒಂದು ಅರ್ಧ ಸ್ಪೂನಷ್ಟು ನಾನು ಖಾರದ ಪುಡಿ ಹಾಕೊಂಡಿದ್ದೀನಿ. ಖಾರದ ಪುಡಿ ನಾನು ಹಾಕೊಂಡಿರಲಿಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೊಂಡಿದ್ದು. ಹಾಗೆ ಒಂದು ಟೀ ಸ್ಪೂನಷ್ಟು ನಾನು ಧನಿಯಾ ಪುಡಿ ಕೂಡ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಟಿಪ್ಸು ನೀವು ಯೂಸ್ ಮಾಡಿದ್ರೆ ಸಾಂಬಾರ್ ಡಬಲ್ ಟೇಸ್ಟ್ ಆಗುತ್ತೆ. ಒಗ್ಗರಣೆಗೆ ಖಾರದ ಪುಡಿ ನೀವು ಹಾಕೋಬೇಕಾಗತ್ತೆ. ಈಗ ಮಸಾಲೆ ಏನು ರುಬ್ಕೊಂಡಿರ್ತೀವಲ್ವ, ಈಗ ಹಾಕೊಂಡು ಒಂದು ಎರಡು ನಿಮಿಷ ನಾವು ಸಿಮ್ಮಲ್ಲೇ ಅದನ್ನು ನೀಟಾಗಿ ಕುಕ್ ಮಾಡ್ಕೋಬೇಕಾಗತ್ತೆ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ನೀರು ಆ್ಯಡ್ ಮಾಡ್ಕೊಳ್ಳಿ. ಮೀನು ಸಾಂಬಾರು ಯಾವತ್ತೂ ಜಾಸ್ತಿ ಗಟ್ಟಿಗಿರಬಾರ್ದು, ಸ್ವಲ್ಪ ತೆಳುವಾಗೇ ಇರಬೇಕು. ನಾನು ಹೇಳ್ದಂಥ ಪ್ರತಿ ಟಿಪ್ಸ್ನ ನೀವು ಯೂಸ್ ಮಾಡಿದ್ರೆ ಸಾಂಬಾರು ತುಂಬ ಅದ್ಭುತವಾಗಿ ಬರುತ್ತೆ. ಈ ಕನ್ಸಿಸ್ಟೆನ್ಸಿ ಸಾಕು ಅನಿಸುತ್ತೆ. ಈಗ ಚೆನ್ನಾಗಿ ಅದು ಕುದಿಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಈಗ ಒಂದು ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಒಂದು ಐದರಿಂದ ಆರು ಕುದಿ ಬರೋವರೆಗೂ, ಅಂದರೆ ಹಸಿ ವಾಸನೆ ಅಂದರೆ ರಾ ಸ್ಮೆಲ್ ಅಂತ ಹೇಳ್ತಾರಲ್ವ, ಅದೆಲ್ಲ ನೀಟಾಗಿ ಹೋಗೋವರೆಗೂ ಮ್ಯಾಕ್ಸಿಮಮ್ ಅಂದರೆ ಒನ್ ಟೆನ್ ಟು ಟ್ವೆಲ್ ಮಿನಿಟ್ಸ್ವರೆಗೂ ನೀವು ಚೆನ್ನಾಗಿ ಅದನ್ನು ಕುದಿಸ್ಕೊಬೇಕಾಗತ್ತೆ. ಮೀನಿನ ಸಾಂಬಾರು ತುಂಬ ಚೆನ್ನಾಗಿ ಬರಬೇಕು ಅಂದರೆ ಈ ನಾವೇನು ಮಸಾಲೆ ಇರುತ್ತಲ್ವ ಅದು ಚೆನ್ನಾಗಿ ಕುದಿಬೇಕಾಗತ್ತೆ. ಅವಾಗ್ಲೇ ಈ ಸಾಂಬಾರು ತುಂಬ ಎನ್ಹೆನ್ಸ್ ಆಗಿ ಬರೋದು. ಚೆನ್ನಾಗಿ ಕುದ್ದು ಎಣ್ಣೆ ಅಂಶ ಎಲ್ಲ ಸೈಡಲ್ಲಿ ಬಿಟ್ಟಿರಬೇಕು, ಆ ಥರ ಕುದಿಬೇಕು. ಈಗ ತಲೆ ಇರುತ್ತಲ್ವ ಮೀನಿನ ತಲೆ, ಸೊ ಒಂದೆರಡು ನಿಮಿಷ ಮುಂಚೆನೇ ಹಾಕಿ ಚೆನ್ನಾಗಿ ಅದನ್ನು ಕುದಿಸ್ಕೋಬೇಕಾಗತ್ತೆ. ಯಾಕೆಂದರೆ ಅದು ಸ್ವಲ್ಪ ದಪ್ಪ ಇರೋದ್ರಿಂದ ಬೇಯೋ ಚಾನ್ಸಸ್ ಕಮ್ಮಿ ಇರುತ್ತಲ್ವ. ಸೊ ಅದಾದಮೇಲೆ ನಾವು ಏನು ಸ್ಲೈಸಸ್ ಇರುತ್ತಲ್ವ ಅದೆಲ್ಲ ಹಾಕೊಂಡು ಒಂದು ಮಿಕ್ಸ್ ಕೊಟ್ಟು ನಾವು ಸ್ವಲ್ಪ ನಿಧಾನಕ್ಕೆ ನಾವು ಡೆಲಿಕೇಟಾಗಿ ಹ್ಯಾಂಡ್ಲ್ ಮಾಡಬೇಕಾಗುತ್ತೆ. ಜಾಸ್ತಿ ನಾವು ರಫಾಗಿ ಹ್ಯಾಂಡ್ಲ್ ಮಾಡಿದ್ರೆ ಅಲ್ಲೇ ಕಲ್ಸ್ಕೊಂಡ್ಬಿಡುತ್ತೆ. ಈಗ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಮೇಲ್ಗಡೆ ಹಾಕಬೇಕಾಗತ್ತೆ. ಆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಎರಡರಿಂದ ಮೂರು ಕಡ್ಡಿ ಕರಿಬೇವು ಕೂಡ ಹಾಕೋತಾ ಇದ್ದೀನಿ. ಇದೆಲ್ಲ ಹಾಕೊಂಡಾದ್ಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಐದರಿಂದ ಆರು ನಿಮಿಷ ನೀವು ಬೇಯಿಸ್ಕೊಬೇಕಾಗತ್ತೆ. ನೋಡಿ, ಬೇಯಿಸ್ಕೊಂಡಾದ್ಮೇಲೆ ಯಾವ ಥರ ಅಂದರೆ ಅದು ಎಣ್ಣೆ ಎಲ್ಲ ಸೈಡಲ್ಲಿ ನಿಂತಿರುತ್ತೆ. ಸೊ ಈ ಥರ ಇದ್ದರೆ ಮೀನಿನ ಸಾಂಬಾರು ರೆಡಿ ಆಗುತ್ತೆ. ಪರ್ಫೆಕ್ಟಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ನೀವೇನಾದರೂ ಈ ಸ್ಟೆಪ್ ಗೊತ್ತಿಲ್ಲ ಅಂದರೆ ಡೆಫಿನೆಟಾಗಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಪ್ರತಿ ಸಂಡೇನೂ ಕೂಡ ಇದೇ ಥರನೇ ಮಾಡ್ಕೊಂಡು ತಿಂತಾ ಇರ್ತೀರ. ಈ ಮೀನಿನ ಸಾಂಬಾರು ನಿಮಗೆ ಇಷ್ಟ ಆಗಿರೋ ದಯವಿಟ್ಟು ಕೋಸಿಸ್ಟರ್ ವ್ಲಾಗ್ಗೆ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you for watching. Love you all. Bye.